ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತೊಂದು ದುಃಖದ ವಿಷಯ ಹೇಳಬೇಕು ಅಂದರೆ, ನಮ್ಮ ಕನ್ನಡ ಚಿತ್ರರಂಗದ ಯುವ ನಟ Santhosh balraj ಅವರು ನಿಧನರಾಗಿದ್ದಾರೆ. ಅಂದರೆ ಅವರು ಆಸ್ಪತ್ರೆಯಲ್ಲಿದ್ದು, I C ಯುಯಲ್ಲಿದ್ದರು, ಟ್ರೀಟ್ಮೆಂಟ್ ತೊಗೊತಾ ಇದ್ದರು, ಕೋಮಾ ಆಗಿ ಜಾಂಡೀಸ್ ಆಗಿತ್ತು. ಇವತ್ತು ನಿಧನ ಹೊಂದಿದ್ದಾರೆ. ಅವರ ಒಂದು ಪ್ರಮುಖ ಚಿತ್ರಗಳು ಅಂದರೆ ಗಣಪ ಮತ್ತು Kariya two. Kariya two ಮತ್ತು ಗಣಪ ಅವರ ಅತ್ಯುತ್ತಮ ಚಿತ್ರಗಳು ಅಂತ ಯಾಕೆ ಹೇಳ್ತೀನಿ ಅಂದರೆ, ಅವರ ಒಂದು ಮುಗ್ಧ ನಗು, ಅವರ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿತ್ತು. ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಭರವಸೆಯ ಯುವ ನಟ, ಮುಂದೆ ಬೆಳೆಯುವ ಯುವ ನಟ ಆಗಿ ಕಾಣಿಸ್ಕೊಳ್ತಾ ಇದ್ದರು. ಅಷ್ಟರಲ್ಲಿ ಆ ವಿಧಿ ಈ ಥರ ಮಾಡ್ತು. ಅಂದರೆ ಹೋದ ವರ್ಷ ಕೂಡ ಅವರ ತಂದೆಯವರು ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ದರು, Anekal balraj ಅವರು. ಅವರ ಮಗ Santhosh balraj ಕೂಡ ಅನೇಕ ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದರೂ ಕೂಡ ಸಿನಿಮಾ ಇವೆಂಟ್ಗಳಲ್ಲಿ ಮತ್ತು ಕ್ರಿಕೆಟ್ ಇವೆಂಟ್ಗಳಲ್ಲಿ ಆ್ಯಕ್ಟಿವ್ ಆಗಿದ್ದರು. ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇಲ್ಲ ಅಂದರೂ ಕೂಡ ಸಿನಿಮಾಗೆ ಸಂಬಂಧಪಟ್ಟ ಇವೆಂಟ್ಗಳಲ್ಲಿ ಆ್ಯಕ್ಟಿವ್ ಆಗಿದ್ದರು. ಈ ಒಂದು ಮೂರ್ನಾಲ್ಕು ದಿವಸದಿಂದ I C ಯುಯಲ್ಲಿದ್ದು ಕಂಡೀಷನ್ ಕ್ರಿಟಿಕಲ್ ಆಗಿತ್ತು. ಇವತ್ತು ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವರು ಬಿಟ್ಟೋದರೂ ಕೂಡ ಅವರ ಪಾತ್ರ ಗಣಪ ಮತ್ತು Kariya two ಫಿಲಮ್ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಆ ದೇವರು ಚಿಕ್ಕ ವಯಸ್ಸಿಗೆ ಅವ್ರನ್ನ ಕರೆಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ಒಬ್ಬ ಉತ್ತಮ ಭರವಸೆಯ ನಟ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಲಾಸ್ ಆಯಿತು ಅಂತಲೇ ಹೇಳ್ಬೋದು. ದಯವಿಟ್ಟು ಫ್ರೆಂಡ್ಸ್, ಅವರ ಆತ್ಮಕ್ಕೆ ಶಾಂತಿ ನಾವೆಲ್ಲರೂ ಕೋರೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.